ಮಡಿಕೇರಿಯ ಅಂಬೇಡ್ಕರ್ ಭವನ ವಿವಾದ ತಾರಕಕ್ಕೇರುತ್ತಿದೆ. ವಿವಾದ ಇತ್ಯರ್ಥವಾಗದೆ ಭವನದ ಮುಂದೆ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆಯ ನಿರ್ಧಾರಕ್ಕೆ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ಪ್ರಕರಣದ ಗಾಂಭೀರ್ಯತೆ ಅರಿತ ತಾಲೂಕು ದಂಡಾಧಿಕಾರಿಗಳು ಬುಧವಾರ ಬೆಳಿಗ್ಗೆ ಸ್ಥಳದಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಿ ಆದೇಶಿಸಿದ್ದರು. ಇನ್ನೊಂದೆಡೆ ಪ್ರತಿಮೆ ನಿರ್ಮಾಣಕ್ಕೆ ಭೂಮಿ ಪೂಜೆ ಸಿದ್ಧತೆ ನಡೆದಿತ್ತು. ಪ್ರತಿಭಟನೆ ಹಿನ್ನೆಲೆಯಲ್ಲಿ ಬೆಳಗಿನಿಂದಲೇ ಅಂಬೇಡ್ಕರ್ ಭವನದ ಸುತ್ತಲೂ ಪೊಲೀಸ್ ಸರ್ಪಗಾವಲಿತ್ತು. ಪೊಲೀಸರು ಶಾಂತಿ ಸುವ್ಯವಸ್ಥೆ ಕಾಪಾಡುವಂತೆ ಧ್ವನಿವರ್ಧಕದಲ್ಲಿ ತಿಳಿ ಹೇಳುತ್ತಿದ್ದರು. ಸ್ಥಳದಲ್ಲಿ ಪೊಲೀಸ್ ವಾಹನಗಳು, ಸಿಬ್ಬಂದಿಗಳು ಮತ್ತು ಬ್ಯಾರಿಕೇಡ್ಗಳ ರಾಶಿಯೇ ತುಂಬಿತ್ತು. ಅಂಬೇಡ್ಕರ್ ಭವನದ ರಸ್ತೆಯನ್ನು ಬಂದ್ ಮಾಡಿದ ಪೊಲೀಸರು ಪ್ರತಿಭಟನಾಕಾರರು ಒಳನುಸುಳದಂತೆ ಎಚ್ಚರಿಕೆ ವಹಿಸಿದ್ದರು. ಇನ್ನೊಂದೆಡೆ ನಗರಸಭಾ ಮಾಜಿ ಅಧ್ಯಕ್ಷ ಹಾಗೂ ಭವನದ ಆಡಳಿತ ಮಂಡಳಿ ಅಧ್ಯಕ್ಷ ಎಚ್ಎಂ ನಂದಕುಮಾರ್, ವೈದ್ಯ ಡಾಕ್ಟರ್ ಸತೀಶ್, ನಿವೃತ್ತ ಶಿಕ್ಷಕ ಮುತ್ತಪ್ಪ ಹಾಗೂ ನಗರಸಭಾ ಸದಸ್ಯ ಮುದ್ದುರಾಜ್ ಭವನದ ಮುಂಭಾಗ ಭೂಮಿ ಪೂಜೆಗೆ ಸಿದ್ಧತೆ ನಡೆಸಿದ್ದರು. ಅಷ್ಟರಲ್ಲಿ ಪ್ರತಿಭಟನಾಕಾರರು ಒಬ್ಬೊಬ್ಬರಾಗಿ ಪ್ರತ್ಯಕ್ಷರಾಗಿ ಒಳ ಹೋಗಲು ಪ್ರಯತ್ನಿಸಿದರು. ಈ ವೇಳೆ ನಿಷೇಧಾಜ್ಞೆ ಇರುವುದನ್ನು ನೆನಪಿಸಿದ ಪೊಲೀಸರು ನಾಲ್ವರಿಗಿಂತ ಹೆಚ್ಚು ಮಂದಿ ಸೇರದಂತೆ ಎಚ್ಚರಿಕೆ ನೀಡಿದರು. ಇದಕ್ಕೆ ಜಗ್ಗದ ಪ್ರತಿಭಟನಾಕಾರರು ಒಳಗಿರುವವರನ್ನು ಹೊರಗೆ ಕಳಿಸುವಂತೆ ತಾಕೀತು ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಗದ್ದಲ ಗೊಂದಲಗಳ ನಡುವೆ ಕೇವಲ ನಾಲ್ವರ ಉಪಸ್ಥಿತಿಯಲ್ಲಿ ಉದ್ದೇಶಿತ ಅಂಬೇಡ್ಕರ್ ಪ್ರತಿಮೆಗೆ ಭೂಮಿ ಪೂಜೆ ನಡೆಯಿತು. ಅಂಬೇಡ್ಕರ್ ಭಾವಚಿತ್ರ ಹಾಗೂ ಬುದ್ಧನ ಮೂರ್ತಿಗೆ ಹೂವಿನ ಹಾರ ಹಾಕಿ ಕ್ಯಾಂಡಲ್ ಹಚ್ಚಲಾಯಿತು. ಬಳಿಕ ಹಾರೆಯಿಂದ ನೆಲ ಅಗೆಯುವ ಮೂಲಕ ಭೂಮಿ ಪೂಜೆ ನೆರವೇರಿಸಲಾಯಿತು. ವಿವಾದದ ಬಗ್ಗೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಎಚ್ಎಂ ನಂದಕುಮಾರ್, ಭವನದ ಆಡಳಿತವನ್ನು ತೆಕ್ಕೆಗೆ ತೆಗೆದುಕೊಳ್ಳುವ ಒಂದೇ ಉದ್ದೇಶದಿಂದ ವಿವಾದ ಸೃಷ್ಟಿಸಲಾಗುತ್ತಿದ್ದು, ಎಲ್ಲ ಪಿತೂರಿಗಳನ್ನು ಹತ್ತಿಕ್ಕಲಾಗುವುದು ಎಂದರು. 18 ಅಡಿ ಪೀಠದ ಮೇಲೆ ಪ್ರತಿಮೆ ನಿರ್ಮಾಣವಾಗಲಿದ್ದು, ಪ್ರತಿಮೆಗೆ ಯಾರಿಂದಲೂ ಅಪಚಾರವಾಗಲಾರದು ಎಂದ ಅವರು, ನಗರಸಭೆ ನಿರ್ಣಯ ಮಾಡಿದಂತೆ ಯಾವುದೇ ಕಾರಣಕ್ಕೂ ನೆಹರು ಪಾರ್ಕಿನಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಸಾಧ್ಯವಿಲ್ಲ ಎಂದರು. ಒಂದಕ್ಕಿಂತ ಹೆಚ್ಚು ಪ್ರತಿಮೆಗಳಿಗೆ ಆಕ್ಷೇಪಿಸಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಅವರು, ತಮಿಳುನಾಡು, ಆಂಧ್ರಪ್ರದೇಶಗಳಲ್ಲಿ ಹೆಜ್ಜೆಗೊಂದು ಪ್ರತಿಮೆಗಳಿವೆ ಎಂದು ಸಮರ್ಥಿಸಿಕೊಂಡರು. ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಬೌದ್ಧ ಧರ್ಮಗುರು ಸುಗತಬಲ ಬಂತೇಜ್ ಅವರನ್ನು ಕುಶಾಲನಗರದಲ್ಲಿ ಕೆಲವು ಕಿಡಿಗೇಡಿಗಳು ತಡೆದಿದ್ದಾರೆ ಎಂದು ನಂದಕುಮಾರ್ ಆರೋಪಿಸಿದರು.
ಪ್ರತಿಮೆ ನಿರ್ಮಾಣ ಮಾಡಬೇಕನ್ನೋ ಉದ್ದೇಶದಿಂದ ಇವತ್ತೊಂದು ಗುದ್ದಲಿ ಪೂಜೆಯನ್ನು ನಾವು ಹಮ್ಮಿಕೊಂಡಿದ್ವಿ. ಸುಗತ ಬಾಲ ಬಂತೇಜಿಯವರು ಅವರ ಕೈಲಿ ಇವತ್ತು ಗುದ್ದಲಿ ಪೂಜೆ ಮಾಡಿಸ್ಬೇಕಂತ ತೀರ್ಮಾನ ಆಗಿತ್ತು. ಅದ್ರ ಪ್ರಕಾರ ಅವರು ಮೈಸೂರಿಂದ ಕೂಡ ಹೊರಟಿದ್ರು. ಯಾರೋ ಕಿಡಿಗೇಡಿಗಳವರನ್ನು ಇವತ್ತು ಕುಶಾಲನಗರದಲ್ಲೇ ತಡೆದು ಅವರನ್ನು ವಾಪಸ್ ಕಳಿಸುವಂಥ ಕೆಲಸ ಮಾಡಿದ್ದಾವೆ. ಇದು ಅಂಬೇಡ್ಕರ್ ಅಭಿಮಾನಿಗಳಂತ ಹೇಳ್ಕೊಂಡು ಅಂಬೇಡ್ಕರ್ ವಿರೋಧಿಗಳು ಮಾಡಿದಂಥ ಕೆಲಸ ಇದು ಅಂತ ನಾನು ಹೇಳಲಿಕ್ಕೆ ಕೆಲಸ ಬಯಸ್ತೀನಿ. ಸುಮಾರು 15 ವರ್ಷಗಳಿಂದ ನಮ್ಮ ಅಂಬೇಡ್ಕರ್ ಪುತ್ಥಳಿಯನ್ನು, ಪ್ರತಿಮೆಯನ್ನು ಈ ಅಂಬೇಡ್ಕರ್ ಭವನದ ಮುಂದೆ ಮಾಡಬೇಕಂತ ನಮ್ಮ ಒಂದು ಪ್ರಯತ್ನ ಇತ್ತು. ಕೆಲವಾರು ಕಾರಣದಿಂದ ಅದು ಈಡೇರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಈ ವಿಚಾರವಾಗಿ ನಾವು ಒಂದೆರಡು ಮೂರು ಸಭೆಯನ್ನು ಕೂಡ ನಾವು ಮಾಡಿದ್ವಿ. ಕೊಡಗು ಜಿಲ್ಲೆಯ ಎಲ್ಲ ನಮ್ಮ ದಲಿತ ಪ್ರಮುಖರು ಸೇರಿಕೊಂಡು ಇದನ್ನು ನಿರ್ಮಾಣ ಮಾಡಬೇಕಂತ ನಮ್ಮ ಉದ್ದೇಶ ಇತ್ತು. ಆದರೆ ಕೆಲವು ಕಿಡಿಗೇಡಿಗಳು ಇಲ್ಲಿ ಆಗಬಾರ್ದು ಅನ್ನೋ ಉದ್ದೇಶದಿಂದನೇ ಇವತ್ತು ಅದು ವಿಶೇಷವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಬಹುಶಃ ತಮಗೆಲ್ಲ ಗೊತ್ತಿದೆಯನ್ನೋ ಗೊತ್ತಿಲ್ಲ, ಸಾರ್ವಜನಿಕ ಸ್ಥಳದಲ್ಲಿ ಯಾವುದೇ ಪುತ್ಥಳಿಯನ್ನು ನಿರ್ಮಾಣ ಮಾಡಬಾರ್ದು ಅನ್ನೋದು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಆ ಆದೇಶವನ್ನು ಏನಾದರೂ ವೈಲೇಷನ್ ಆದರೆ ಬಹುಶಃ ನಿಮಗೆ ಗೊತ್ತಿರ್ಬೋದು ಏನಾಗುತ್ತೆ ಅಂತ ನಾನು ಅದನ್ನ ವಿಶೇಷವಾಗಿ ಹೇಳೋ ಅಗತ್ಯ ಇಲ್ಲ. ಆ ಕಾರಣದಿಂದಲೇ ಇವತ್ತು ಇದು ಅಂಬೇಡ್ಕರ್ ಭವನದ ಸಮಿತಿ, ಅಂಬೇಡ್ಕರ್ ಭವನ ಸಮಿತಿ ಜಾಗದಲ್ಲೇ ಇವತ್ತು ನಾವು ಈ ಉದ್ದೇಶದಿಂದ ಪುತ್ಥಳಿ ನಿರ್ಮಾಣ ಮಾಡಬೇಕಂತ, ಪ್ರತಿಮೆ ನಿರ್ಮಾಣ ಮಾಡಬೇಕನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು. ನಮಗೆಲ್ರಿಗೂ ಇಡೀ ಕೊಡಗು ಜಿಲ್ಲೆಯ ಎಲ್ಲ ಜನರು ಕೂಡ, ಬರೀ ದಲಿತ ಸಮುದಾಯಕ್ಕಲ್ಲ, ಇಡೀ ಕೊಡಗು ಜಿಲ್ಲೆಯವರು ಕೂಡ ಇದೊಂದು ಅಪಮಾನ. ಯಾಕಂತಂದರೆ ಇಡೀ ರಾಷ್ಟ್ರದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕೂಡ ಇವತ್ತು ಅಂಬೇಡ್ಕರ್ ಪ್ರತಿಮೆ ಇದೆ. ನಾವು ಆಂಧ್ರ ಪ್ರದೇಶ, ತಮಿಳ್ನಾಡೆಲ್ಲ ಹೋಗೋಗಿ ನೋಡ್ಬೋದು, ಒಂದೊಂದು ಕಿಲೋಮೀಟ್ರ್ ಒಂದು ಅಂಬೇಡ್ಕರ್ ಪ್ರತಿಮೆ ಇರೋದನ್ನ ನಾವು ನೋಡಿದ್ದೀವಿ. ಆದರೆ ಇಡೀ ಕೊಡಗು ಜಿಲ್ಲೆಯಲ್ಲೇ ಒಂದು ಅಂಬೇಡ್ಕರ್ ಪ್ರತಿಮೆ ಇಲ್ಲ ಅಂತ ಹೇಳೋದು ಇಡೀ ಕೊಡಗು ಜಿಲ್ಲೆಗೆ ಅವಮಾನ. ಇವತ್ತು ಸಂವಿಧಾನ ಶಿಲ್ಪಿ, ಇಡೀ ಪ್ರಪಂಚಕ್ಕೆ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ಕೊಟ್ಟಂಥ ಒಬ್ಬ ವ್ಯಕ್ತಿಯ ಪ್ರತಿಮೆ ಕೊಡಗು ಜಿಲ್ಲೆಯಲ್ಲಿ ಆಗಬಾರ್ದನ್ನ ಉದ್ದೇಶದಿಂದಲೇ ಇವತ್ತು ಈ ಕಿಡಿಗೇಡಿಗಳು ತಡೀಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ. ಇದು ನಾನು ಒಂದೇಳಲಿಕ್ಕೆ ಬಯಸ್ತೇನೆ, ಅಂಬೇಡ್ಕರ್ ಏನು ಈ ಭವನವನ್ನು ನಾನು ನನ್ನ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ನನ್ನ ಸಮಿತಿಯಲ್ಲಿ ಸೇರಿಕೊಂಡು ನಿರ್ಮಾಣ ಮಾಡಿದ್ವಿ. ಭಾಳಷ್ಟು ಅಡೆತಡೆಗಳು ಬಂದಿತ್ತು. ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಇದಕ್ಕೆ ತಡೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಹೋರಾಟದ ಮೂಲಕನೇ ಇವತ್ತು ನಾನು ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಿದ್ದೀನಿ. ಇದು ಕೂಡ ಖಂಡಿತವಾಗಿ ಯಾರೇ ಎಷ್ಟೇ ಪ್ರಬಲ ವಿರೋಧ ಬಂದರೂ ಕೂಡ ಅಂಬೇಡ್ಕರ್ ಪ್ರತಿಮೆಯಲ್ಲಿ ಆಗೇ ಆಗುತ್ತೆ. ಅದನ್ನ ತಡೀಲಿಕ್ಕೆ ಬಂದವ್ರು ನಾವು ಯಾವ ಥರ ನಾವು ಅವ್ರನ್ನ ಬಗ್ಗು ಬಡಿಬೇಕಂತ ಕೂಡ ನಮಗೆ ಗೊತ್ತುಂಟು. ಅದಕ್ಕೆ ನಾವು ತಯಾರಾಗಿದ್ದೀವಿ. ನಾವು ಇವತ್ತು ಬುದ್ಧನ ಇಟ್ಕೊಂಡು ಪೂಜೆ ಮಾಡಿದ್ವಿ. ಶಾಂತಿ ಬುದ್ಧ ಅಂದರೆ ಶಾಂತಿ. ಆ ಉದ್ದೇಶದಿಂದ ಇವತ್ತು ಶಾಂತಿಯುತವಾಗೇ ಇವತ್ತು ಈ ಒಂದು ಕಾರ್ಯಕ್ರಮನ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಇವತ್ತೊಂದು ಸುಮಾರು ಏನಿಲ್ಲ ಅಂದರೆ ಒಂದು 250-300 ಜನ ಸೇರುವಂಥ ಸಾಧ್ಯತೆ ಇತ್ತು. ಎಲ್ಲರೂ ಕೂಡ ಇವತ್ತು ಎಲ್ಲ ಕಡೆಯಿಂದ ಹೊರಟಿದ್ರು. ಶನಿವಾರ ಸಂತೆಯಿಂದ ಬರ್ತಿದ್ರು, ಕುಶಾಲನಗರದಿಂದ, ಅಳ್ವಾರದಿಂದ, ಗೋಣಿಕೊಪ್ಪ, ವಿರಾಜಪೇಟೆ, ಕೊಡ್ಲಿಪೇಟೆ ಮತ್ತು ಸುತ್ತಮುತ್ತಲ ನಮ್ಮ ನಗರದಲ್ಲಿರೋ ಕೂಡ ಸೇರಿ ಒಂದು ಸುಮಾರೊಂದು 250-300 ಜನ ಸೇರ್ಕೊಂಡು ಇವತ್ತಿಂದ ಈ ಕಾರ್ಯಕ್ರಮ ಮಾಡಬೇಕನ್ನೋ ಉದ್ದೇಶ ಇತ್ತು. ಆ ಉದ್ದೇಶಕ್ಕೆ ಇವತ್ತು ಕೆಲವು ಕಿಡಿಗೇಡಿಗಳು ಇವತ್ತು ಅಡ್ಡಿ ಮಾಡಿದ್ದಾರೆ. 1444 ಸೆಕ್ಷನ್ ಇಲ್ಲದೆ ಹೋಗಿದರೆ ಖಂಡಿತವಾಗಿ ಇವತ್ತು ಒಂದು ವಿಶೇಷವಾದ ಕಾರ್ಯಕ್ರಮ ನಡೀತಾ ಇತ್ತು. ಇವತ್ತು ಎಷ್ಟೇ ತಡೆದ್ರೂ ಕೂಡ ಇಲ್ಲ ಅಂಬೇಡ್ಕರ್ ಸ್ಟ್ಯಾಚು ಆಗೇ ಆಗುತ್ತೆ. ಇದನ್ನು ನಾವು ಮಾಡೇ ಮಾಡ್ತೀವಿ. ಈ ಕಿಡಿಗೇಡಿಗಳನ್ನು, ಅಂಬೇಡ್ಕರ್ ವಿರೋಧಿಗಳನ್ನ ನಾವು ಯಾವ ಥರ ಹತ್ತಿಕ್ಬೇಕಂತ ನಮ್ಗೆ ಗೊತ್ತುಂಟು, ನಾವು ಅದನ್ನ ಮಾಡೇ ಮಾಡ್ತೀವಿ. ಎಲ್ಲ ಇದು ಕೊಡಗು ಜಿಲ್ಲೆಯ ಎಲ್ಲ ಜನತೆ ಇದಕ್ಕೆ ಸಹಕಾರವನ್ನು ಕೂಡ ನಾನು ಬಯಸ್ತಾ ಇದ್ದೀನಿ. ಸುಮಾರು 18 ಅಡಿಯ ಬ್ರಾಸಲ್ಲಿ ನಿರ್ಮಾಣ ಮಾಡುವಂಥ ಒಂದು ಯೋಜನೆ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಸುಮಾರು 15 ಅಡಿ ಹತ್ತಿರದಲ್ಲಿ ಇವತ್ತು ಆ ಪ್ರತಿಮೆಯನ್ನು, ಆ ಪೀಠವನ್ನು ನಿರ್ಮಾಣ ಮಾಡಿ 18 ಅಡಿಯ ಒಂದು ಅಂಬೇಡ್ಕರ್ ಪುತ್ಥಳಿಯ ಪ್ರತಿಮೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ವಿ. ಇದಕ್ಕೆಲ್ಲ ಕೊಡಗು ಜಿಲ್ಲೆಯ ಸಹಕಾರ, ಜನತೆಯ ಸಹಕಾರ ಬೇಕಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀನಿ.
ಪ್ರತಿಭಟನಾಕಾರರ ಪರವಾಗಿ ಮಾತನಾಡಿದ ದಲಿತ ಮುಖಂಡ ಟಿಇ ಈರಪ್ಪ, ಯಾವುದೇ ಕಾರಣಕ್ಕೂ ವಿವಾದಿತ ಸ್ಥಳದಲ್ಲಿ ಪ್ರತಿಮೆ ನಿರ್ಮಾಣ ಕೂಡದು ಎಂದರು. ದಲಿತ ಸಂಘರ್ಷ ಸಮಿತಿಗೆ ಮಂಜೂರಾದ ಜಾಗದಲ್ಲಿ ನಿರ್ಮಾಣವಾದ ಭವನದ ಆಡಳಿತದಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದೆ. ಈ ಬಗ್ಗೆ ಜಿಲ್ಲಾಡಳಿತಕ್ಕೆ ದೂರು ನೀಡಿದರೂ ಪ್ರಯೋಜನವಾಗಿಲ್ಲ ಎಂದು ಈರಪ್ಪ ಹೇಳಿದರು.
ಇವತ್ತಿನ ಬೆಳವಣಿಗೆ ಈ ದಲಿತ ಸಮುದಾಯದ ನಮಗೆಲ್ಲರಿಗೂ ಸಹ ನೋವು ತಂದಿದೆ. ಈ ನೋವಿಗೆ ಮೂಲ ಕಾರಣಕರ್ತರು ನಂದಕುಮಾರ್ ಅವರು. 1991ರಲ್ಲಿ ಕರ್ಣಂಗೇರಿಯ ಸರ್ವೆ ನಂಬರ್ 278ರಲ್ಲಿ 78/1ರಲ್ಲಿ 10 ಸೆಂಟ್ ಜಾಗವನ್ನು ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ಮಡಿಕೇರಿ ಶಾಖೆಗೆ ಅಂದಿನ ತಹಸೀಲ್ದಾರ್ ಅವರು ಮಂಜೂರು ಮಾಡಿದ್ದಾರೆ. ಅದರಂತೆ ನಗರಸಭೆ ಹಾಗೂ MLCಗಳಿಂದ ಸುಮಾರು 35 ಲಕ್ಷಕ್ಕೂ ಮೇಲ್ಪಟ್ಟು ಹಣ ಸ್ಯಾಂಕ್ಷನ್ ಆಗಿ ಈ ಒಂದು ಬಿಲ್ಡಿಂಗ್ ನಿರ್ಮಾಣಗೊಂಡಿದೆ. ಈ ಬಿಲ್ಡಿಂಗ್ನ ಪ್ರಾರಂಭದಲ್ಲಿ ಡಾಕ್ಟರ್ ನಾಗರಾಜು ಎಂಬವರು ಈ ಸಮಿತಿಯ ಅಧ್ಯಕ್ಷರಾಗಿದ್ದರು. ತದನಂತರ ನಂದಕುಮಾರ್ ಅವರು ಅಧ್ಯಕ್ಷರಾದ ನಂತರ ಕೇವಲ ಅವರ ಕುಟುಂಬಕ್ಕೆ ಸಂಬಂಧಿಸಿದಂಥ 6-7 ಜನರ ಒಂದು ಫ್ಯಾಮಿಲಿ ಟ್ರಸ್ಟ್ ಥರ ಈ ಭವನ ಸಮಿತಿಯ ಮುಂದುವರಿದ ಭಾಗ ನಡ್ಕೊಂಡು ಬರ್ತಾ ಇದೆ. 2002ರಲ್ಲಿ ಈ ಸಮಿತಿಯ ಪರವಾಗಿ ಒಂದು ನೋಂದಣಿ ಆಗುತ್ತೆ. ಆ ಸಮಿತಿ ಒಂದು ವರ್ಷಗಳ ನಂತರ ಯಾವುದೇ ಲೆಕ್ಕಾಚಾರಗಳನ್ನ ಆಡಿಟ್ ಮುಖಾಂತರ ಮಾಡದೆ ಆ ಸಮಿತಿಯಲ್ಲಿ ಜನರಲ್ ಬಾಡಿಯನ್ನು ಸಹ ಕರೆಯದೆ ಲೆಕ್ಕಾಚಾರವನ್ನು ಕೊಟ್ಟಿರೋದಿಲ್ಲ. ಇದರ ಮೂಲ ಉದ್ದೇಶ ಇದರಲ್ಲಿ ಬರ್ತಕ್ಕಂಥ ಎಲ್ಲ ಆದಾಯವನ್ನು ತಾವೇ ಬಳಸಿಕೊಂಡು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಹಾಗಾಗಿ ದಲಿತ ಸಂಘರ್ಷ ಸಮಿತಿಗೆ ಸೇರ್ಬೇಕಾದ ಆಸ್ತಿನ ದಲಿತ ಸಂಘಟನೆಗೆ ಒಂದಿಷ್ಟು ಒತ್ತು ಕೊಡದಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಕನಿಷ್ಠ ಗೌರವ ಇಲ್ಲದಂತ ಒಂದು ಫ್ಯಾಮಿಲಿ ಟ್ರಸ್ಟು ನಡ್ಕೊಂಡು ಬರ್ತಿದೆ. ಈಗ ನಮಗಿದು ಗೊತ್ತಾಯಿತು. ಈಗ ಗೊತ್ತಾದ ನಂತರ ನಾವು DC ಅವರಿಗೆ ಮನವಿ ಮಾಡಿದ್ವಿ, SP ಅವರಿಗೂ ಮನವಿ ಮಾಡಿದ್ವಿ, ನಗರಸಭೆ ಆಯುಕ್ತರಿಗೂ ಸಹ ಮನವಿ ಮಾಡಿದ್ವಿ, ಈ ಜಾಗ ಸೇರ್ಬೇಕಾದದ್ದು ದಲಿತ ಸಂಘರ್ಷ ಸಮಿತಿಗೆ ಬಿಡಿಸ್ಕೊಡಿ ಅಂತ ಹೇಳಿ. ಆದರೆ ಯಾರೂ ಸಹ ನಮ್ಮ ಮನವಿಗೆ ಪೂರಕವಾಗಿ ಸ್ಪಂದಿಸಿಲ್ಲ. ಅದು ಸ್ಪಂದಿಸ್ತಾ ಇರೋ ಕಾರಣಕ್ಕಾಗಿ ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಒಟ್ಟಿನಲ್ಲಿ ಅಂಬೇಡ್ಕರ್ ಭವನ ಮತ್ತು ಪ್ರತಿಮೆ ನಿರ್ಮಾಣವು ದಲಿತ ಮುಖಂಡರಿಂದಲೇ ವಿವಾದಕ್ಕೆ ಆಸ್ಪದವಾಗಿದೆ. ದಿನೇ ದಿನೇ ತಿರುವು ಪಡೆದುಕೊಳ್ಳುತ್ತಿರುವ ಪ್ರಕರಣ ಮುಂದೇನು ಎಂಬ ಕುತೂಹಲಕ್ಕೆ ಕಾರಣವಾಗಿದೆ. ಪ್ರತಿಭಟನೆಯಲ್ಲಿ ದಲಿತ ಮುಖಂಡರಾದ HL Diwakar, Irappa, SC Satish, Lakshmi ಮತ್ತಿತರರು ಪಾಲ್ಗೊಂಡಿದ್ದರು.